ಅಂತಂದ್ರೆ ಈ ಯತ್ನಾಳ್ ಇದರಲ್ಲ ಪೆದ್ ಜಾಣ ಯಾತ ನಿಂತ್ಕೊಂಡ್ರೋ ಏನ್ ಕತೆ ನನಗ ಗೊತ್ತಿಲ್ಲ ಹೈಕಮಾಂಡ್ ಅವ್ರು ನಿಂತ್ಕೊಂಡು ಅಂತ ಹೇಳಿದ್ರು ನಿಂತ್ಕೊಂಡಿದ್ದೀರಿ ಹೋಗಿ ಸೋಲ್ತೀವಿ ಅಂತ ಗೊತ್ತಿದ್ರು ಹೋಗಿ ನಿಂತ್ಕೊಂಡಿದ್ದೀರಿ ನೀವು ಬಹಳ ಬುದ್ಧಿವಂತರು ಯತ್ನಾಳ್ ಅವರೇ ದಟ್ ಈಸ್ ವೈ ಯು ಆರ್ ಎ ಕ್ರಿಟಿಕಲ್ ಇನ್ಸೈಡ ಇವೆಲ್ಲ ಮಾತಾಡೋದು ಎತ್ನಾಳ್ ಮಾತ್ರ ಅಡ್ಜಸ್ಟ್ಮೆಂಟ್ ಅವ್ರ ಪಕ್ಷದವರೇ ಭ್ರಷ್ಟಾಚಾರ ಮಾಡೋದು ಅವ್ರ ಪಕ್ಷದವ್ರ ಮೇಲೆ ಮಾತಾಡೋದು ಅದು ಓನ್ಲಿ ಎತ್ನಾಳ್ ಫುಡ್ ಎಲ್ಲಿ ಡೈಜೆಸ್ಟ್ ಹದಿಮೂರು ತಾಲೂಕುಗಳು ಹಳೆ ಮೈಸೂರಿನಲ್ಲಿ ಹೌದಪ್ಪ ಕನಕಪುರ ಇರಬಾರದು ನೀನು ಅದಕ್ಕೆ ನಿಂತ್ಕೊಂಡಿದ್ದೆ ಹೋಗಿ ಅಲ್ಲ ಆಯ್ತಾ ಆಯ್ತಪ್ಪ ನೀನು ಹೋಗಿ ನಿಂತ್ಕೊಂಡ ಅದಕ್ಕೋಸ್ಕರನೇ ಅಲ್ವಾ ಭಾಳ ಹಿಂದುಳಿದ ತಾಲೂಕು ಬಿಡ್ಬೋದು ಅಂತ ಹೋಗಿ ಭಾಳ ಹಿಂದುಳಿದ ತಾಲೂಕು ಓಟ್ ಹಾಕ್ಬಿಡ್ತಾರೆ ನನಗೆ ನಿಂತ್ಕೊಬಿಟ್ಟಿದಾಗ ಆಯ್ತಪ್ಪ ನಂಗೆ ಗೊತ್ತಿಲ್ಲಪ್ಪ ಚುನಾವಣೆ ನಿಂತಿದ್ದ ಹೇಳಿದೆ ನಾನು ಯಾತಕ್ಕೆ ನಿಂತ್ಕೊಂಡ್ರೋ ಏನ್ ಕತೆ ನನಗ್ ಗೊತ್ತಿಲ್ಲ ಹೈಕಮಾಂಡ್ ಅವ್ರು ನಿಂತು ಅಂತ ಹೇಳಿದ್ರು ನಿಂತ್ಕೊಂಡಿದ್ದೀರಿ ಹೋಗಿ ಸೋಲ್ತೀವಿ ಅಂತ ಗೊತ್ತಿದ್ರು ಹೋಗಿ ನಿಂತ್ಕೊಂಡಿದ್ದೀರಿ ಡಿಪಾಸಿಟ್ ಹೋಯ್ತಾ ನಂಗೆ ಗೊತ್ತಿಲ್ಲ ನಾನು ನೋಡಿಲ್ಲ ಎಷ್ಟು ಎಷ್ಟು ಓಟ್ ತಗೊಂಡಿದ್ರು ಏನು ಕತೆ ಗೊತ್ತಿಲ್ಲ ಆ ಏನಾಗಿರಂತಂದ್ರೆ ಈ ಯತ್ನಾಳ್ ಇದಾರಲ್ಲ ಪೆದ್ ಜಾಣ ಎಲ್ಲ ಗೊತ್ತಿರ್ತದೆ ಗೊತ್ತಿದೆ ಅಂತಾರೆ ನಟನೆ ಮಾಡೋದು ಅದಕ್ಕೆ ಅದನ್ನ ಪೆದ್ ಪೆದ್ದ ಜಾಂಡ್ರು ಅಂತ ಕರೀತಾರೆ ನೀವು ಪೆದ್ದಂಡ್ರ ನೀವು ಬಹಳ ಬುದ್ಧಿವಂತರು ಯತ್ನಾಳ್ ಅವ್ರೆ ದಟ್ ಇಸ್ ವೈ ಯು ಆರ್ ಎ ಕ್ರಿಟಿಕಲ್ ಇನ್ಸೈಡ್ ಕ್ರಿಟಿಕಲ್ ಅಲ್ ಸರ ನೀವೆಲ್ಲ ಒಂದಾದ್ಮೇಲೆ ನಾವು ಏನು ಮಾಡೋದು ಎರಡನೇ ದರ್ಜೆ ಮೂರನೇ ದರ್ಜೆ ನಾಗರಿಕರು ನೀವು ಎಲ್ಲಿ ಯಾರು ನಿಂದಿರ್ತೀರೋ ಯಾರು ಕಿಡುತ್ತಿರೋ ಯಾರು ಬರ್ತಿರೋ ಅಡ್ಜಸ್ಟ್ಮೆಂಟ್ ನಮಗಂತೂ ಗೊತ್ತಿಲ್ಲ ಇವೆಲ್ಲ ಮಾತಾಡೋದು ಯತ್ನಾಳ್ ಮಾತ್ರ ಅಡ್ಜಸ್ಟ್ಮೆಂಟ್ ಅವ್ರ ಪಕ್ಷದವರೇ ಭ್ರಷ್ಟಾಚಾರ ಮಾಡೋದು ಅವ್ರ ಪಕ್ಷದವ್ರ ಮೇಲೆ ಮಾತಾಡೋದು ಅದು ಓನ್ಲಿ ಯತ್ನಾಳ್ ಫುಡ್ ಎಲ್ಲಿ ಡೈಜೆಸ್ಟ್ ದಟ್ ಇಸ್ ವೈ ಯು ಆರ್ ಕ್ರಿಟಿಕಲ್ ಇನ್ಸೈಡರ್ ಯು ಆರ್ ಸ್ಟ್ರಾಂಗ್ ಕ್ರಿಟಿಕಲ್ ಇನ್ಸೈಡರ್ ಸರ್ ಕರ್ನಾಟಕದ ಒಬ್ಬರೇ ಬೇಕಲ್ಲ ಒಬ್ರಿಗೆ ಕೇಳೋರ್ ಬೇಕಲ್ಲ ಎಲ್ಲಾರದ ಲೆಕ್ಕಪತ್ರ ಕೇಳ ಕೇಳ್ತೀನಿ ನಾ ಎಲ್ಲಾರದು ಏನ್ ಎಲ್ಲಾರ್ದ ಲೆಕ್ಕಪತ್ರ ಕೇಳೀನಿ ಏನು ಕೇಳ್ತೀನಿ ಏ ಏನ್ ಏನಾಗಿದ ಆಗ್ತೈತಿ ಏನೂ ಆಗ್ಲಿಕ್ಕಂದ್ರ ಎಮ್ ಎಲ್ ಎ ಅಂತೂ ಯಾರು ತಪ್ಪಿಸಿದ್ರ ಸರ್ ಎ ಆವಾಗ ತಪ್ಪಿಸಿದ್ರೂನು ವಿಧಾನ ಪರಿಷತ್ ಇಂಡಿಪೆಂಡೆಂಟು ಆಚೆ ಬದ್ನೆ ಈಗ ಸಿ ಎಮ್ ಒ ನಿಮ್ಗೆ ಫೋನ್ ಬಿಟ್ಕೊಟ್ ಬಿಟ್ಟಾವೆ ವಿಚಾರ ಇದೆ ಇನ್ಸೈಡ್ ಇದೆ ಔಟ್ಸೈಡ್ ಇದೆ ಏನ್ ಭ್ರಷ್ಟಾಚಾರ ಇದೆ ಹಿಂದೆ ಏನು ನಡೀತು ವ್ಯಾಪಾರ ಏನಾಯಿತು ಚೀಪ್ ಪೋಸ್ಟ್ ಏನು ಎಲ್ಲ ದಯವಿಟ್ಟು ಹೇಳಿ ಪ್ಲೀಸ್ ಕೇಳೋಣ ಎಲ್ಲ ಅದು ಸಮಯ ಬಂದ ಎಲ್ಲ ಈಗ ಅದು ಏನಪ್ಪ ತಾಪತ್ರ ಏನು ಅಂತಂದ್ರೆ ನೀವು ಸ್ವಲ್ಪ ವೋಕಲ್ ಆಗಿ ಎಲ್ಲರದ್ದು ಹೇಳ್ತೀರಿ ಅದಕ್ಕೆ ನಾನು ಹೇಳಿದ್ದು ನಿಮಗೆ ಇಂಗ್ಲಿಷ್ನಲ್ಲಿ ಕ್ರಿಟಿಕಲ್ ಇನ್ಸೈಡರ್ ಅಂತ ನೀವೆಲ್ಲನು ಹೇಳ್ಬಿಡ್ತೀರಿ ಅಂತಲೇ ಹೇಳಿದ್ದು ಹಾಂ ನಿಮ್ಗೆ ಕಾಂಪ್ಲಿಮೆಂಟ್ ಮಾಡ್ತಾ ಇದೀನಿ ನಾನು ಐ ಆಮ್ ಕಾಂಪ್ಲಿಮೆಂಟಿಂಗ್ ಇಮ್ ಏನೇ ನಗ್ತಾ ಇದೀಯ ನೀನು ಬಿಜಾಪುರ ಈಗ ಅವ್ರು ಅವ್ರ ಕಡೆಯಿಂದ ಏನ್ ಹೇಳಬೇಕಂತೀರಿ ಅವ್ರ ಕಡೆಯಿಂದ ಏನ್ ಹೇಳಬೇಕಂತ ಮಾಡಿರಿ ಮುಖ್ಯಮಂತ್ರಿಗಳ ಇಲ್ಲ ಕಾಂಪ್ಲಿಮೆಂಟ್ ಮಾಡ್ಲಾಕತ್ತಾರೋ ಅದಕ್ಕೆ ಬೇಕು ಇಲ್ಲ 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 ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ ಏನಿಲ್ಲ ಅವ್ರು ಏನು ಹೊರಗಡೆ ಹೇಳಿದಾರೆ ಇಲ್ಲಿ ಹೇಳಿ ದಾಖಲೆಗೆ ಬರಲಿ ಅಂತ ಅಷ್ಟೇ ಅವ್ರನ್ನ ಹೊಗಳ ಅವ್ರನ್ನ ಹೊಗಳ ಹೊಗಳ ಅಂತಂದ್ರೆ ಇನ್ನಷ್ಟು ಯತ್ನಾಳ್ ಅವರು ಹೇಳಂತೆ ಮುಖ್ಯಮಂತ್ರಿಗಳು ಪ್ರೇರೇಪಣೆ ಸಿಸಿ ಪಾಟೀಲ್ ರೇ ನಾನು ಸದುದ್ದೇಶದಿಂದ ಹೇಳಿದ್ದೇನೆ ನಾನು ದುರುದ್ದೇಶದಿಂದ ಹೇಳಿಲ್ಲ ರಾಜಕೀಯವಾಗೂ ಹೇಳಿಲ್ಲ ಮಿಸ್ಟರ್ ಯತ್ನಾಳ್ ಏನ್ ಹೇಳಿದ್ರೆ ವಾಸ್ತವಾಂಶನೇ ಹೇಳ್ತಾರ ಯತ್ನಾಳ್ ಅವ್ರು ಹೇಳ್ಬೇಕಾದ ಮನಸ್ಸಿನಲ್ಲಿರೋದನ್ನ ಹೇಳ್ಬಿಡ್ತೀರಿ ಅಷ್ಟೇ ಅಲ್ವಾ ಹಾ ಮತ್ತೆ ಅದನ್ನೇ ನಾನು ಹೇಳಿರೋದು ಕ್ರಿಟಿಕಲ್ ಇನ್ಸೈಡರ್ ಅಂತಂದರೆ ಅದೇ ಅರ್ಥ ನೀವು ಮಾಡ್ತಾ ಇದ್ದೀರಲ್ಲ ಇದೇ ಅರ್ಥ